ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಇಂದಿನ ವಿಡಿಯೋಗಳಲ್ಲಿ ನಕ್ಷತ್ರಗಳ ಗುಣ ಸ್ವಭಾವ ಮತ್ತೆ ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಯಶ್ವಿಯಲ್ಲಿ ಬರುವಂತಹ ಹೊಸ ವರ್ಷದಲ್ಲಿ ಯಾವ ರೀತಿ ಪುಣ್ಯ ಫಲಗಳು ಸಿಗ್ತಾ ಇದೆ, ಅವರಿಗೆ ಸಿಗುವಂತಹ ಯೋಗಗಳು ಏನು, ಅವರಿಗೆ ಅನುಕೂಲವಾಗಿರುವಂತಹ ವೃತ್ತಿ ಉದ್ಯೋಗಗಳ ಏನು, ಮತ್ತೆ ಅವರಿಗೆ ಮಾ ಅವರು ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರಗಳು ಏನು ಅನ್ನೋದನ್ನ ನಾವು ತಿಳಿದುಕೊಳ್ತಾ ಇದ್ದೇವೆ. ಅದರಲ್ಲೇ ಮತ್ತೊಂದು ನಕ್ಷತ್ರವಾದ ಅತ್ಯಂತ ಪುಣ್ಯ ಪವಿತ್ರವಾದ ನಕ್ಷತ್ರ ಪುನರ್ವಸು ನಕ್ಷತ್ರದ ಬಗ್ಗೆ ನಾವು ಈ ದಿನ ತಿಳ್ಕೊಳ್ಳೋಣ. ಪುನರ್ವಸು ನಕ್ಷತ್ರ ಅಂದ್ರೇನೆ ನಮ್ಗೆ ನೆನಪಾಗುವಂತಹ ದೇವರು ಶ್ರೀರಾಮಚಂದ್ರ ಹುಟ್ಟಿರುವಂತಹ ನಕ್ಷತ್ರ, ಅಯೋಧ್ಯೆ ರಾಮನು ಹುಟ್ಟಿರುವಂತಹ ನಕ್ಷತ್ರ ಪುನರ್ವಸು ನಕ್ಷತ್ರವೂ ಆಗಿರುತ್ತೆ. ಎಂತಹ ನಕ್ಷತ್ರ ನೋಡಿ ಪುನರ್ವಸು ನಕ್ಷತ್ರ. ಸೊ ಈ ನಕ್ಷತ್ರವನ್ಗೆ ಅಧಿದೇವತೆ ಬಂದು ಆದಿತಿ ಮುಖಾಂತರ ಈ ಅಧಿದೇವತೆ ಆಗಿರ್ತಾರೆ ಈ ನಕ್ಷತ್ರಕ್ಕೆ. ಈ ನಕ್ಷತ್ರವನ್ನ ಪಾಲಿಸಿರುವಂತವರು ಸಾಕ್ಷಾತ್ ಗುರು ಗ್ರಹ ಆಗಿರುತ್ತೆ. ಎರಡು ರಾಶಿಗಳಲ್ಲಿ ಪಾದಗಳು ವಿಂಗಡಿಸಲಾಗಿರುತ್ತದೆ. ಅದರಲ್ಲಿ ಮಿಥುನ ರಾಶಿಯಲ್ಲಿ ಒಂದು, ಎರಡು, ಮೂರನೇ ಪಾದಗಳು ಮತ್ತು ಕಟಕ ರಾಶಿಯಲ್ಲಿ ಒಂದನೇ ಪಾದ ಈ ಪುನರ್ವಸು ನಕ್ಷತ್ರ ಜಾತಕರು ಈ ಪಾದಗಳಲ್ಲಿ ಜನಿಸಿರುತ್ತಾರೆ. ನಾ ನೋಡ್ಕೊಂಡ್ರು ಮಿಥುನ ರಾಶಿಯನ್ನ ಅಧಿಪತಿ ಯಾರು? ಬುಧ. ಮತ್ತೆ ಕಟಕ ರಾಶಿಗೆ ಚಂದ್ರ. ನೋಡಿ ಎಷ್ಟು ದೇವರ ಅನುಗ್ರಹಗಳು, ಎಷ್ಟು ಗ್ರಹಗಳ ಅನುಗ್ರಹ ಈ ಪುನರ್ವಸು ನಕ್ಷತ್ರದ ಮೇಲೆ ಇದೆ ಅಂತ ನಾವು ತಿಳ್ಕೋಬಹುದು. ಇನ್ನ ಇವರ ಗುಣ ಶ್ರೀರಾಮನ ಗುಣ, ಧರ್ಮದ ಗುಣ, ಧರ್ಮಕ್ಕೆ ತಕ್ಕಂತೆ ಪರಿಪಾಲಿಸುವಂತಹ ಶ್ರೀರಾಮಚಂದ್ರ ಯಾವ ಸದ್ಗುಣಗಳನ್ನು ಹೊಂದಿರುತ್ತಾರೋ ಅಂತಹ ಸದ್ಗುಣಗಳನ್ನು ಪುನರ್ವಸು ನಕ್ಷತ್ರದವರು ಹೊಂದಿರುತ್ತಾರೆ ತಮ್ಮ ಜೀವನದಲ್ಲಿ. ನ್ಯಾಯಕ್ಕೆ ಧರ್ಮಕ್ಕೆ ಬದ್ಧರಾಗಿರ್ತಾರೆ, ಇಷ್ಟಪಟ್ಟು ಇವರು ದುಡಿತಾ ಇರ್ತಾರೆ, ಶ್ರದ್ಧೆ ಇಟ್ಟು ಕಲಿತಾ ಇರ್ತಾರೆ, ಜ್ಞಾನವನ್ನು ಸಂಪಾದನೆ ಮಾಡ್ತಾ ಇರ್ತಾರೆ. ಗುರು ಜ್ಞಾನವನ್ನು ಕೊಡೋದಕ್ಕೆ ಗುರುನೇ ಆಳ್ತಾ ಇದ್ದಾನೆ ಈ ಗ್ರಹಕ್ಕೆ, ಇನ್ನೇನು ಬೇಕು ಅಂತ ಅದ್ಭುತವಾದಂತಹ ನಕ್ಷತ್ರ ಪುನರ್ವಸು ಆಗಿರುತ್ತೆ. ತುಂಬಾ ನಿಷ್ಠಾವಂತರು, ಯಾವ ತುಂಬಾ ಡೆಡಿಕೇಟೆಡ್ ಆಗಿರ್ತಾರೆ. ನೋಡಿ, ಈ ಪುನರ್ವಸು ನಕ್ಷತ್ರದವರು ಯಾವುದೇ ಪ್ರದೇಶಕ್ಕೆ ಹೋಗಿ ಆ ಪ್ರದೇಶದಲ್ಲಿ ಅವರು ಅಡಾಪ್ಟ್ ಮಾಡ್ಕೊಳ್ಬಿಡ್ತಾರೆ. ಆ ಪ್ರದೇಶಕ್ಕೆ ಆ ಪರಿಸ್ಥಿತಿಗಳಿಗೆ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ, ಯಾವುದೇ ಕಂಪ್ಲೇಂಟ್ ಮಾಡೋಲ್ಲ.
ಅಂತಹ ಅದ್ಭುತವಾದ ವ್ಯಕ್ತಿತ್ವ ಉಳ್ಳವರು ಈ ಪುನರ್ವಸ ನಕ್ಷತ್ರದವರು ಆಗಿರ್ತಾರೆ. ಇನ್ನ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂದ್ರೆ ರಿಪೀಟೆಡ್ ಆಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಒಂದ್ಸಾರಿ ಫೇಲ್ ಆದ್ರ ನೋ, ಇನ್ನೊಂದ್ಸಾರಿ ಟ್ರೈ ಮಾಡೋಣ, ಮತ್ತೊಂದ್ಸಾರಿ ಟ್ರೈ ಮಾಡೋಣ. ಇವರ ಪ್ರಯತ್ನಕ್ಕೆ ಅಂತವೇ ಇರಲ್ಲ. ಅಂಟಿಲ್ ಅಂಡ್ ಅನ್ಲೆಸ್ ಅವರಿಗೆ ವಿಜಯ ಸಿಗೋವರೆಗೂ ಪ್ರಯತ್ನವನ್ನ ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ. ಈ ಪುನರ್ವಸು ನಕ್ಷತ್ರ ಇವರದಲ್ಲಿರುವಂತಹ ಯಾರು ಮಾತು ಕೇಳಲ್ಲ. ಒಂದು ಸಾರಿ ಯಾವ್ದಾದ್ರೂ ನಿರ್ಧಾರ ತಗೊಂಡಿದ್ದಾರೆ ಅಂದ್ರೆ ಆ ನಿರ್ಧಾರಕ್ಕೆ ಬದ್ಧವಾಗಿರ್ತಾರೆ. ಒಂದು ಸ್ಥಿರವಾದ ಮನಸ್ಸು, ಸ್ಥಿರವಾದಂತಹ ಬುದ್ಧಿಯನ್ನ ಇವರು ಹೊಂದಿರುತ್ತಾರೆ. ಇವರ ಗುರಿ, ಇವರ ಗಮನ ಕಡೆಗೆ ಸಾಕ್ತಾ ಇರ್ತಾರೆ. ಎಷ್ಟೇ ಜನ ಬಂದ್ರು, ಏನಾದ್ರೂ ಫೀಡ್ಬ್ಯಾಕ್ ಕೊಟ್ರು, ಎಷ್ಟೇ ಜನ ಬಂದ್ರು, ಇದಕ್ಕೆ ಅವಾಂತರಗಳು ಸೃಷ್ಟಿಸಿದ್ರು ಇವರು ಆ ದೃಷ್ಟಿಯನ್ನ ಬಿಟ್ಟು ಬೇರೆ ಕಡೆ ನೋಡಲ್ಲ. ಅಂತಹ ಅದ್ಭುತವಾದ ಸಾಧಕರು ಈ ಪುನರ್ವಸು ನಕ್ಷತ್ರದವರಾಗಿರ್ತಾರೆ. ನೋಡಿ, ಈ ಪುನರ್ವಸು ನಕ್ಷತ್ರದಲ್ಲಿ ನಾವು ಜಾಸ್ತಿ ಜನ ರೈಟರ್ಸ್ ನೋಡ್ಬೋದು, ಲೇಖಕರು, ಪತ್ರಕರು, ಸಂಪಾದಕರು, ಪಬ್ಲಿಷರ್ಸ್, ಮತ್ತೆ ಈ ಕಮ್ಯುನಿಕೇಶನ್ ರಂಗದಲ್ಲಿರುವಂತಹ ಅವರು ತುಂಬಾ ಜನ ಈ ಪುನರ್ವಸು ನಕ್ಷತ್ರದವರಾಗಿರುತ್ತಾರೆ. ಇನ್ನ ನೋಡಿ, ಇವರು ಇವರ ಹುಟ್ಟುಗುಣ ಅಂದ್ರೆ ಇವರು ತುಂಬಾ ಜ್ಞಾನ, ಆ ಜ್ಞಾನವನ್ನು ಕೂಡ ಅವರಿಗಿರುವಂತಹ ಜ್ಞಾನವನ್ನು ಯಾವ ತರ ಯೂಸ್ ಮಾಡ್ಕೋಬೇಕು, ವಿಚಕ್ಷಣೆ ಅನ್ನೋದನ್ನ ಗೊತ್ತಿರುತ್ತೆ. ಯಾವ ತರ ಯೂಸ್ ಮಾಡಿದ್ರೆ ಯಾವ ತರ ಇವರಿಗೆ ಹಣದ ಮೇಲೆ ವ್ಯಾಮೋಹ ಇರಲ್ಲ. ಬಟ್ ಹಣ, ಧನ, ಆರ್ಥಿಕ ಹಣಕಾಸಿನ ಸಮ ಆ ಸಂಬಂಧಪಟ್ಟಿರುವಂತಹ ಯೋಗ ಇವರನ್ನು ಹುಡುಕುತ್ತಾ ಬರುತ್ತೆ. ಕೂತ್ಕೊಂಡು ಯಾರಾದ್ರೂ ಸಂಪಾದನೆ ಮಾಡ್ತಾರೆ, ಯಾವುದೇ ಕಷ್ಟ ಪಡಲ್ಲ, ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡಲ್ಲ, ಶಾರೀರಿಕ ಶ್ರಮ ಪಡಲ್ಲ. ಕೂತ್ಕೊಂಡು ತಮ್ಮ ಜ್ಞಾನದಿಂದ, ತಮ್ಮ ವಿಚಕ್ಷಣೆಯಿಂದ, ಸಾಮರ್ಥ್ಯದಿಂದ, ಸ್ಕಿಲ್ಸ್ ಇಂದ ಸಂಪಾದನೆ ಮಾಡ್ತಾರೆ ಅಂದ್ರೆ ಅವರು ಪುನರ್ವಸು ಅವರು ಆಗಿರ್ತಾರೆ. ಅಷ್ಟೊಂದು ಯೋಗ ಇವರಿಗೆ ಇವ್ರಿಗೆ ಹುಡುಕುತ್ತಾ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಪದವಿಗಳು, ಹುದ್ದೆಗಳು ಇವರನ್ನು ಹುಡುಕುತ್ತಾ ಹೋಗುತ್ತೆ. ಇವರು ಯಾವುದಕ್ಕೋಸ್ಕರ ಹುಡುಕುತ್ತಾ ಹೋಗಲ್ಲ, ಇವರನ್ನು ಹುಡುಕುತ್ತಾ ಹೋಗುತ್ತೆ. ಅಂತಹ ಅದ್ಭುತ ಯೋಗ ಉಳ್ಳ ನಕ್ಷತ್ರದವರು ಪುನರ್ವಸು ಅವರಾಗಿರ್ತಾರೆ. ಇನ್ನ ಸಿನಿಮಾ ರಂಗದಲ್ಲಿರುವಂತಹ ಆರ್ಟಿಸ್ಟ್ಗಳಾಗಿರ್ಬೋದು, ಇನ್ನ ವ್ಯಾಪಾರಗಳು ಮಾಡೋರು, ವ್ಯಾ ಈಗ ವ್ಯಾಪಾರಸ್ಥರ, ಈಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡಿರುವಂತವ್ರು, ದೊಡ್ಡ ದೊಡ್ಡ ಸಾಧನೆಗಳು ಮಾಡಿರುವಂತವ್ರು, ವ್ಯಾಪಾರಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋಗಿರೋರು, ಅದು ಕೂಡ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಕೆಲವೇ ತುಂಬಾ ಶಾರ್ಟ್ ಪೀರಿಯಡ್ ಅಲ್ಲಿ ಅವರು ಇಟ್ಕೊಂಡಿರುವ ವ್ಯಾಪಾರ ವ್ಯವಹಾರದಲ್ಲಿ ಟಾಪ್ಗೆ ಹೋಗ್ತಾರೆ. ಅಂತಹ ಅದ್ಭುತ ಯೋಗ ಉಳ್ಳವರು. ಅಷ್ಟ್ ಅಷ್ಟೊಂದು ಜ್ಞಾ ಅಷ್ಟೊಂದು ಜ್ಞಾನ, ಅಷ್ಟೊಂದು ಸ್ಕಿಲ್ಸ್, ಸಾಮರ್ಥ್ಯ ಉಳ್ಳವರು ಮೃಗಶಿರ ಅಂತ. ಮತ್ತೆ ಕೇಳ್ಬೋದು, ನಂದನು ಮೃಗಶಿರ ನಕ್ಷತ್ರ, ಮತ್ತೆ ನನ್ಗೆ ಯಾಕೆ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಅಲ್ಲಿ ಹಾಕ್ತೀರಾ, ನನ್ಗೆ ಗೊತ್ತು. ಆದರೆ ನೀವು ನಿಮ್ಮ ವೈಯಕ್ತಿಕ ಜಾತಕವನ್ನು ಒಂದ್ಸಾರಿ ಪರಿಶೀಲನೆ ಮಾಡ್ಬೇಕು. ಯಾವ್ದಾದ್ರೂ ನಿಮ್ಮ ವೈಯಕ್ತಿಕ ಜಾತಕದ ಪ್ರಕಾರ ರಾಶಿಯಲ್ಲಿ ಏನಾದ್ರೂ ದೋಷಗಳಿದೆಯಾ, ಇಲ್ಲ ಬೇರೆ ಈ ತರ ಏನಾದ್ರೂ ದೋಷಗಳು, ಇಲ್ಲ ಗ್ರಹ ದೋಷಗಳು ಇನ್ನು ಒಂದ್ಸಾರಿ ನೋಡ್ಕೋಬೇಕಾಗುತ್ತೆ. ಆ ದೋಷಕ್ಕೆ ಪರಿಹಾರವನ್ನು ಏನಾದ್ರೂ ಮಾಡ್ಕೊಂಡ್ರೆ ನಿಮ್ಗುನು ಈ ತರ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ ಪುನರ್ವಸು ಅವ್ರಿಗೆ ಅಂತ ಹೇಳ್ತಾ ಇದ್ದೇನೆ. ಇನ್ನ ಈ ಇನ್ನು ಹೊಸ ವರ್ಷದಲ್ಲಿ ನಾ ಹೇಳೋ ಅವಶ್ಯಕತೆ ಇಲ್ಲ. ಅದ್ಭುತವಾದಂತಹ ಯೋಗ, ಅದ್ಭುತವಾದಂತಹ ಕಾಲ ಇವರಿಗೆ ಹುಡುಕುತ್ತಾ ಬರುತ್ತೆ. ಇವಾಗ ಇಷ್ಟುವರೆಗೂ ನೀವೇನಾದ್ರೂ ಹೂಡಿಕೆ ಇಟ್ಟಿದ್ರೆ, ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ರೆ ನೋಡಿ, ಈ ವರ್ಷದಲ್ಲಿ ನೀವು ಅತ್ಯಂತ ಲಾಭ, ಅತ್ಯಂತ ಧನಾಗಮನವನ್ನ, ಅತ್ಯಂತ ಶುಭಕರವಾದಂತಹ ಫಲಿತವನ್ನ ನೀವು ಈ ವರ್ಷದಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕುಟುಂಬ ಸೌಖ್ಯ, ಕುಟುಂಬಸ್ಥರ ಜೊತೆಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಳ್ತಾರೆ, ಕುಟುಂಬಸ್ಥರ ಜೊತೆ ಪ್ರೀತಿ ವಾತ್ಸಲ್ಯದಿಂದ ಅನುರಾಗದಿಂದ ಅವ್ರ ಜೊತೆ ಬೆರಿತೀರಾ ನೀವು. ಅವರ ಪ್ರೀತಿ ಗಳಿಸೋದಕ್ಕೋಸ್ಕರ ನೀವು ಅವರ ನೀವು ಎಷ್ಟು ಆದ್ರೂ ಖರ್ಚು ಮಾಡೋದಕ್ಕೆ, ಅವ್ರ ಮೇ ಅವರ ತೃಪ್ತಿಗೋಸ್ಕರ, ಅವರ ಸಂತೋಷಕ್ಕೋಸ್ಕರ, ನಿಮ್ ಗುಣಾನೇ ಯಾವುದು, ನೀವು ಸಂತೋಷಕ್ಕನ್ನ ನಿಮ್ ಸುತ್ತಮುತ್ತಲಿರುವಂತಹ ಅವರು ಸಂತೋಷವಾಗಿರ್ಬೇಕು, ಆನಂದವಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಪಡುವಂತಹ ಗುಣ ನಿಮ್ದಾಗಿರುತ್ತೆ. ಆ ಕಾರಣದಿಂದ ಈ ವರ್ಷ ನಿಮ್ಮ ಕುಟುಂಬಸ್ಥರಿಗೆ, ನಿಮ್ಮ ಸುತ್ತಮುತ್ತ ಇರುವಂತವ್ರನ್ನ ಸಂತೋಷ ಪಡೋದಕ್ಕೆ ಜಾಸ್ತಿ ಮೊತ್ತದಲ್ಲಿ ಖರ್ಚು ಮಾಡ್ತೀರಾ ಅಂತ ಹೇಳ್ಬೋದು. ಸಾಲಗಳು ಯಾವ್ದಾದ್ರೂ ಇದೆಯೋ ಈ ಮಾರ್ಚ್ ಮೂವತ್ತರವರೆಗೆ ಸ್ವಲ್ಪ ಆ ಹಣಕಾಸಿನ ವ್ಯವಸ್ಥೆಗಳಲ್ಲಿ ಸಾಲ ತೀರ್ಸೋದಾಗ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಆದ್ರೆ ಮಾರ್ಚ್ ಮೂವತ್ತರ ನಂತರ ನಿಮಗೆ ಮಹಾ ಯೋಗ, ಮಹಾಕಾಲ ಬರ್ತಾ ಇದೆ. ಆ ಟೈಮಲ್ಲಿ ನೀವು ಸಾಲ ತೀರಿಸ್ತೀರಾ. ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಅನುಕೂಲವಾದಂತಹ ಆ ಫಲಿತಗಳು ನಿಮ್ಗೆ ಸಿಗ್ತಾ ಇದೆ, ಕಾದು ಬರ್ತಾ ಇದೆ. ಇನ್ನ ಈ ವರ್ಷದಲ್ಲಿ ನೋಡಿ ನೀವು ಯಾವ ತರ ಅಂದ್ರೆ ಆಶಾವಾದಿಗಳು. ಆಶಾವಾದಿಗಳಂದ್ರೆ ನೀವು ಯಾವುದೇ ಒಂದು ಪ್ರತಿಕೂಲ ಪರಿಸ್ಥಿತಿ ಬಂದ್ರು, ಒಂದು ಅಪೋಸಿಷನ್ ಅಲ್ಲಿ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ರು, ನೆಗೆಟಿವ್ ವಾತಾವರಣ ನಿಮ್ ಸುತ್ತ ಹಮ್ಮಿಕೊಂಡಿದ್ರು, ನೀವು ಪಾಸಿಟಿವ್ ವೇ ಇಂದ ಒಂದು ಸಾನುಕೂಲವಾದಂತಹ ಆಶಾ, ಖಂಡಿತ ಈ ಈ ದಾರಿಯಲ್ಲಿ ಹೋದ್ರೆ ನನ್ಗೊಂದು ದಾರಿ ಸಿಗುತ್ತೆ ಅನ್ನುವಂತಹ ಈ ನಿರಾಶೆಯಲ್ಲಿ ಕೂಡ ಆಶೆಯನ್ನು ಹುಡುಕುವಂತಹ ಸಾಮರ್ಥ್ಯ ಉಳ್ಳವರಾಗ್ತೀರಾ ಈ ವರ್ಷದಲ್ಲಿ. ಇನ್ನ ಈ ನಕ್ಷತ್ರ ಸಾಕ್ಷಾತ್ ಗುರುಗ್ರಹ ಮುಖಾಂತರ ಬೃಹಸ್ಪತಿಯವರ ಮುಖಾಂತರ ಪಾಲಿಸಿರುವಂತಹ ನಕ್ಷತ್ರ. ಆ ಕಾರಣದಿಂದ ನಿಮಗೆ ಅತ್ಯಂತ ಜ್ಞಾನ ಉಳ್ಳವರಾಗಿರ್ತೀರಾ. ಆ ಜ್ಞಾನವನ್ನು ಯಾವ್ದಕ್ಕೆ ಯೂಸ್ ಮಾಡ್ಬೇಕು, ಯಾವ್ದ್ರಲ್ಲಿ ಯೂಸ್ ಮಾಡಬಾರ್ದು ಅನ್ನುವಂತಹ ವಿಚಕ್ಷಣೆ ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ನಾ ವ್ಯಾಪಾರಸ್ಥರು ನೋಡಿದ್ರೆ ಸೆಕೆಂಡ್ ಭಾಗ ಅಂದ್ರೆ ಸ್ವಲ್ಪ ಜೂನ್ ಜೂನ್ ಆದ್ಮೇಲೆ ಜುಲೈ ಆ ತಿಂಗಳಿಂದ ನಿಮ್ಮನ್ನ ಡಿಸ್ಟರ್ಬ್ ಮಾಡೋಕೆ ಆಗಲ್ಲ, ನಿಮ್ಮನ್ನ ಮೀಟ್ ಮಾಡೋಕೆ ಆಗಲ್ಲ, ಅಷ್ಟು ಬ್ಯುಸಿ ಆಗ್ಬಿಡ್ತೀರಾ. ಅಷ್ಟೊಂದು ಅವಕಾಶಗಳು, ಅಷ್ಟೊಂದು ಆರ್ಡರ್ಸ್, ಅಷ್ಟೊಂದು ಪ್ರಾಜೆಕ್ಟ್ಸ್ ನಿಮ್ಗೆ, ನೀವು ತುಂಬಾ ಬ್ಯುಸಿ, ನಿಮ್ ಕೆಲಸ ಕಾರ್ಯಗಳಲ್ಲಿ ತುಂಬಾ ಬ್ಯುಸಿ ಆಗ್ತೀರಾ. ಆ ಕಾರಣದಿಂದ ಸ್ವಲ್ಪ ಈ ಮೇ ಜೂನ್ ವರೆಗೆ ನಿಮ್ಮ ಕುಟುಂಬ ಸದಸ್ಯರೊಡನೆ, ಮಿತ್ರರೊಡನೆ, ಬಂಧು ಸಮ ಬಂಧು ವರ್ಗದೊಡನೆ ಸ್ವಲ್ಪ ಸಮಾಲೋಚನೆ, ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಇನ್ನ ನಿಮ್ಮ ಉದ್ಯೋಗಕ್ಕೋಸ್ಕರ ಇಲ್ಲ ಉದ್ಯೋಗದಲ್ಲಿರುವಂತಹವರು ನಿಮ್ಮ ಕೆರಿಯರ್ನ ನೀವು ನೋಡ್ಕೊಂಡ್ರೆ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ ಅಂತ ಕಾಣ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ ಅಂದ ತಕ್ಷಣ ಭಯ ಬೀಳ್ಬೇಡಿ, ಎಲ್ಲ ಪಾಸಿಟಿವ್ ಚೇಂಜಸ್ ನ ನೀವು ನೋಡ್ಬೋದು. ಇಲ್ಲ ಆನ್ಸೈಟ್ ಆಪರ್ಚುನಿಟಿ ಬರ್ಬೋದು, ಪ್ರಮೋಷನ್ ಸಿಗ್ಬೋದು. ಈ ಕಾರಣದಿಂದ ನಿಮಗೆ the best results ಅನ್ನ ಈ ವರ್ಷ ಪುನರ್ವಸು ಅವರು ಆಗ್ತಾರೆ. ಆದರೆ ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಹೇಳ್ತಾ ಇದ್ದೀನಿ. ಆ ವಿಶ್ವಾಸವಿರಲಿ, ನಂಬಿಕೆ ಇರಲಿ, ಪ್ರಯತ್ನ ಮಾಡಿ. ಸ್ವಲ್ಪ ಪ್ರಯತ್ನಕ್ಕೆ ನಿಮ್ಗೆ ಜಾಸ್ತಿ ಫಲಿತ ಸಿಗುತ್ತೆ. ಆದ್ರೆ ಓವರ್ ಕಾನ್ಫಿಡೆನ್ಸ್ ಇಂದ ಪ್ರಯತ್ನ ಮಾಡದೇ ಇರೋದು, ಇಲ್ಲ ಕೇಳದೆ ಇರೋದು, ಆ ನನ್ಗೆ ಬರುತ್ತೆ, ನನ್ಗ್ ಬಿಟ್ಟು ಇನ್ ಯಾರಿಗ್ ಬರುತ್ತೆ ಅನ್ನೋದು ಸ್ವಲ್ಪ ಆ ನೆಗ್ಲಿಜೆನ್ಸ್ ಬೇಡ, ಓವರ್ ಕಾನ್ಫಿಡೆನ್ಸ್ ಮಾತ್ರ ಬೇಡ. ಇನ್ನ ಪ್ರೀತಿ ವ್ಯವಹಾರಗಳು ನೋಡಿದ್ರೆ ಈ ವರ್ಷದಲ್ಲಿ ಆ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ಯಾರಾದ್ರೂ ಪ್ರೀತಿ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡು ರೆಸ್ಪಾನ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ, ಇನ್ನ ಆನ್ಸರ್ ಬರ್ಲಿಲ್ಲ, ಬಟ್ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದಾರೆ, ಬಟ್ ಯಾರು ಹೊರಗಡೆ ಬೀಳ್ತಾ ಇಲ್ಲ, ಇವರು ಹೇಳ್ತಾ ಪ್ರಪೋಸ್ ಆಗಿ ಮಾಡ್ತಾ ಇಲ್ಲ, ಅವರು ಪ್ರಪೋಸ್ ಮಾಡ್ತಾ ಇಲ್ಲ, ಮತ್ತೆ ಆನ್ಸರ್ ಸಿಗುತ್ತಾ ಅಂದ್ರೆ ಯಾವಾಗ ಸಿಗುತ್ತೆ? ನವೆಂಬರ್ ತಿಂಗಳಲ್ಲಿ. ಅದು ಪಾಸಿಟಿವ್ ರೆಸ್ಪಾನ್ಸ್ ಬರೋಲಿಕ್ಕೆ ಚಾನ್ಸ್ ಇದೆ. ನೋಡಿ, ವೆಯ್ಟ್ ಮಾಡಿ, ಖಂಡಿತ ಪಾಸಿಟಿವ್ ಆಗಿದೆ. ಇನ್ನ ಆ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳು ತುಂಬಾ ಚೆನ್ನಾಗಿದೆ. ಇನ್ನ ಯಾವ್ದಾದ್ರಲ್ಲಾದ್ರೂ ಹೂಡಿಕೆ ಮಾಡ್ಕೋಬೇಕು, ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂದ್ರೆ ಒಂದು ಸಾರಿಗೆ ಎರಡು ಸಾರಿ ಸ್ವಲ್ಪ ವಿಚಾರಿಸಿ ಹೂಡಿಕೆ ಮಾಡೋದು ಒಳ್ಳೆಯದು. ಇನ್ನ ರಿಸ್ಕ್ ಅಂದ್ರೆ ಒಂದೇ ನೈಟ್ ಅಲ್ಲಿ ಡಬಲ್ ಆಗುವು, ಇಲ್ಲ ಒಂದ್ ತಿಂಗಳಲ್ಲಿ ಡಬಲ್ ಆಗುತ್ತೆ ಅಮೌಂಟು. ಮುಖ್ಯವಾಗಿ ಆನ್ಲೈನ್ ಈ ಯಾವ್ದಾದ್ರು ಜೂಜಾಟ ಈ ತರಹ ಅಂತವುಗಳಿಗೆ ಧನ ನಷ್ಟ ಮಾಡ್ಕೋಬೇಡಿ, ಧನ ವ್ಯಯವನ್ನ ಮಾಡ್ಕೋಬೇಡಿ, ಅದಕ್ಕೆ ಅಡಿಕ್ಟ್ ಆಗ್ಬೇಡಿ. ಅದರಿಂದ ಧನ ನಷ್ಟವಾಗಿರುವಂತಹ ಸಂದರ್ಭಗಳು ಇದೆ. ಇನ್ನ ಆರೋಗ್ಯ ಪರವಾಗಿ ನೀವು ನೋಡ್ಕೊಂಡ್ರೆ ಈ ವರ್ಷ ನೀವು ಸ್ವಲ್ಪ ನಿಮ್ಮ ಆರೋಗ್ಯ ಕಡೆಗೆ ಮತ್ತೆ ಪ್ರಯಾಣಗಳು ಮಾಡುವಾಗ ತುಂಬಾ ಹುಷಾರಾಗಿರ್ಬೇಕಾಗಿರುತ್ತೆ ಈ ವರ್ಷದಲ್ಲಿ. ಯಾವ ತರ ಅಂದ್ರೆ ಚಲಾಯಿಸುವಾಗ, ಪ್ರಯಾಣಗಳು ಮಾಡುವಾಗ ಸ್ವಲ್ಪ ಹುಷಾರಾಗಿ ನಿಧಾನವಾಗಿ ಚಲಿಸಿ. ಜಾಸ್ತಿ ಸ್ಪೀಡ್ ಅಡ್ವೆಂಚರ್ಸ್ ಮಾಡೋಕ್ ಹೋಗ್ಬೇಡಿ. ಯಾಕಂದ್ರೆ ಈ ವರ್ಷ ಸ್ವಲ್ಪ ಅಪಘಾತಗಳು, ಪೆಟ್ಟುಗಳು ಮಾಡ್ಕೊಳ್ಳೋದು ಆ ತರ ಇದೆ. ಆ ಕಾರಣದಿಂದ ಸ್ವಲ್ಪ ಈ ಕಡೆ ಗಮನ ಕೊಡಿ. ಅದೇ ತರ ಡೈಜೆಷನ್ ಪ್ರಾಬ್ಲಮ್ಸ್ ನ ಆಹಾರ ವಿಷಯದಲ್ಲಿ ತುಂಬಾ ಚೆನ್ನಾಗಿ ನೀವು ಡೈಟ್, ಅತ್ಯುತ್ತಮ ಡೈಟ್ ತಗೊಳ್ಳೋದು, ಟೈಮ್ ಸರಿಯಾಗಿ ಡೈಟ್ ತಗೊಳ್ಳೋದು. ಯಾಕಂದ್ರೆ ನೀವು ಟೈಮ್ಗೆ ಟೈಮ್ ಊಟ ಮಾಡ್ಬೇಕಾಗುತ್ತೆ, ಜಾಸ್ತಿ ವಾಟರ್ ತಗೋಬೇಕಾಗುತ್ತೆ. ಈ ವರ್ಷ ವಾಟರ್ ಜಾಸ್ತಿ ತಗೊಳ್ಳಿ, ಡೈ ಮತ್ತೆ ಡಿಹೈಡ್ರೇಷನ್ ಲೆವೆಲ್ಸ್ ನ ಜಾಸ್ತಿ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನೀವು ಟ್ರೈ ಅವಾಯ್ಡ್ ಮಾಡಿ ಬಯ ಹೊರಗಡೆ ಫುಡ್ ಮತ್ತೆ street food, snack, junk food ಅಂತವನ್ನ ನೀವು ಅವಾಯ್ಡ್ ಮಾಡಿ. ಹೆಲ್ಮೆಟ್ ಅನ್ನ ಕಂಪಲ್ಸರಿ ಯೂಸ್ ಮಾಡ್ಲೇಬೇಕು ಈ ವರ್ಷ ಅಂತ ಹೇಳ್ತಾ ಇದ್ದೇನೆ. ಆರೋಗ್ಯದ ಕಡೆಗೆ ಮತ್ತು ನಿಮ್ಮ ಪ್ರಯಾಣಗಳ ಕಡೆಗೆ ಹುಷಾರಾಗಿ, ಇನ್ನು ಅದನ್ನ ಬಿಟ್ಟು ಇನ್ನು ಉಳಿದೆಲ್ಲ ನಿಮ್ಗೆ ಅದ್ಭುತವಾದಂತಹ ಕಾಲ ಪುನರ್ವಸು ಅವರಿಗೆ ಈ ವರ್ಷ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.